ಹಾಯ್, ಬರ್ಬರ್ತ ಬಂದಿದ್ದೀರ ಹೊಡಿಯದಲ್ಲೇ ಹೊಡಿತೀನಿ. ಸ್ಕೂಲ್ ಸ್ಟ್ಯಾಂಡರ್ಡ್
ಹಾಂ, ಸ್ಟ್ಯಾಂಡರ್ಟೀಸ್ ಅಲ್ಲ, ಏನು ಓದ್ತಾ ಇದೆಯಾ?
1.
ಭಾನುವಾರ ಆ್ಯಕ್ಚುಲಿ ಊರಲ್ಲಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, sisters and brothers home work ಮಾಡ್ಕೊತಾ ಇದ್ದಾರೆ. ಅಣ್ಣ ಬರ್ಕೊತಾ ಇದ್ದಾನೆ ಅಂತ ತಂಗಿನೂ ಬರ್ಕೊತಾ ಇದ್ದಾಳೆ. ಏನು ಬರ್ತಾ ಇದೆಯಮ್ಮ? ಹಾಂ, ಎ ಬರಿತಾ ಇದೆಯಾ? ಎ ಬರಿತಾಳಂತೆ. ಹ್ಞೂ, ಬರ್ರಿ ಆಯಿತು. ನೀನೇನು ಮಾಡ್ತಿದ್ದೀಮ್ಮ? ಆಯಿತು.
ನಾನು ಓದ್ಕೋತಾ ಇದ್ದೀನಿ. ಎಷ್ಟು?
ಆ್ಯಕ್ಚುಲಿ ಇವತ್ತೇ ಹೊರಡೋಣ ಬೆಂಗಳೂರಿಗೆ ಅಂತ ಪ್ಲಾನಿಂಗ್ ಇದೆ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ, ಯಾವ ಥರ ಆಗುತ್ತೆ ಗೊತ್ತಿಲ್ಲ. ಎಲ್ಲ ವಿಡಿಯೋ ಮಾಡ್ತೀನಿ. ಸೊ ಎಲ್ಲೂ ಬೋರ್ ಮಾಡಿಸಲ್ಲ, ಜಾಸ್ತಿ ಲೆಂತ್ ಮಾಡಿಸಲ್ಲ, ಸಿಂಪಲ್ ಸಿಂಪಲ್ ಆಗಿ ಅಪ್ಡೇಟ್ ಮಾಡ್ತೀನಿ. ಟಿಫನ್ ಏನು ಮಾಡ್ತಾಯಿದ್ರಿ?
ಪುಳಿಯೋಗರೆ.
ಪುಳಿಯೋಗರೆ. ಎಷ್ಟು ಜನಕ್ಕೆ? ಪುಳಿಯೋಗರೆ ತಿನ್ನಂಗೆ ಆಯ್ತದೆ ತಾನೆ? ಪುಳಿಯೋಗರೆ ಗೊಜ್ಜು ರೆಡಿ ಆಗ್ತಾ ಇದೆ. ನೀವೇನು ಮಾಡ್ತಾಯಿದ್ರಿ ಇಲ್ಲಿ? ರೈಸ್ ರೆಡಿ ಆಯ್ತಾ? ರೈಸ್ ಆಗಿದೆ. ಟಿಫನ್ ರೆಡಿ ಮಾಡ್ಕೊಂತ ಇದ್ದಾರೆ. ಇನ್ನೂ ಸ್ವಲ್ಪ ಕೆಲಸ ಇದೆ. ಟಿಫನ್ ಎಲ್ಲ ರೆಡಿ ಆದ್ಮೇಲೆ ನಾನೇ ತಗೊಂಡು ಹೋಗ್ಬೇಕು ಟಿಫನ್ನು.
ಹಾಯ್, ಬರ್ಬರ್ತ ಬಂದಿದ್ದೀರ ಹೊಡಿಯದಲ್ಲೇ ಹೊಡಿತೀನಿ. ನಿದ್ದನ ನೀವು ಕೊಂಡು ತಿಸ್ಬಿಡೋಣ ಅಂತಾರೆ ಸರ್.
ನೋಡಿ ಹೆಂಗೆ ಆಡ್ತಲೆ ನೋಡಿ.
ನಿದ್ದನ.
ಇವಳು ಒಂಥರ ಕ್ಯೂಟಿ.
ಇವರಂತೆಲ್ಲ ಬೇಬಿ ಡಾಲ್ ಕಣೆ.
ಬೇಬಿ ಡಾಲ್ ಅಂತ ಇವಳು. ಇವಳ ಹೆಸರನ್ನ ಇವಳೇ ಇಟ್ಕೊಂಡ್ಬಿಟ್ಟಿದ್ದಾಳೆ. ಏನೋ ನಿನ್ನ ಹೆಸರು?
ಬೇಬಿ ಡಾಲ್ ಅಂದ್ರೆ ಮುತ್ತಕ್ಕೆ ಇಷ್ಟ ಇಷ್ಟ ಕಣ್ಣೇಳಿ ನಂಗೆ.
ಬೇಬಿ ಡಾಲ್ ಅಂತ ಇವಳ ಹೆಸರು. ನೋಡಿ ಇವಳ ಆಟಗಳು ಒಂದೊಂದಲ್ಲ.
ನೋಡಿ, ನಾಟಕ ನೋಡಿ ಬಡಿತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಯಾಕೆ ಜನರೇ ನೀವು ಹಿಂಗೆ?
ಯಾಕೆ ಡುಮ್ಮವ್ರೆ ನೀವು ಇಷ್ಟ ಆಗಿದ್ದೀರಿ?
ನೋಡಿ ಯಾಕೆ ಡುಮ್ಮವ್ರೆ?
ಸರ್, ಇವ್ರು ಡುಮ್ಮ ಆಗವ್ರೆ, ಕುಲ್ಲುಕವ್ರೆ, ದಪ್ಪ ಆಗವ್ರೆ. ಒಂದು ಚಿಕ್ಕಕ್ಕೂ ಆಗಿಲ್ಲ, ದಪ್ಪಕ್ಕೂ ಅವ್ರೆ. ನೋಡಿ ಸರ್, ಹೆಂಗವ್ರೆ ಅಂತ.
ನೋಡಿ ಎಷ್ಟು ಮಾತಾಡ್ತಾಳೆ ನೋಡಿ.
ಎಷ್ಟು ಬುದ್ಧಿವಂತೆ ನೋಡಿ ಇವರು.
ಇವಳಿದ್ರೆ ಏನೋ ಒಂಥರ ಟೈಮ್ ಪಾಸ್ ಆಗದೆ ಗೊತ್ತಾಗಲ್ಲ. ಹಾ ಚಿನಿ,
ಇವ್ರು ಎಷ್ಟು ಎಷ್ಟು ಬುದ್ಧಿವಂತೆ ನೋಡಿ.
ಬುದ್ಧಿವಂತನಾ? ನಿನಗಿಂತ ಬುದ್ಧಿವಂತೆ ಅಲ್ಲ.
ಇಲ್ಲೆಲ್ಲ ತಲೆ ಕೆಡಿಸ್ಕೊತಾ ಇದ್ದಾರೆ, ಸುಜಮ್ಮನ್ ಬರ್ತಾರೆ ಅಂತ.
ಹೌದಾ? ಆಯ್ತು.
ಸರ್, ಇವನು ಡುಮ್ಮ ಆಗಿದ್ದಾನೆ ಅಲ್ಲಿ ನೋಡಿ, ಟೀಕ್ ಮಾಡಿಲ್ಲ.
ಟೀಚ್ ಮಾಡಿದ್ದೀನಿ ಚಿನಿ.
ಟೀಕ್ ಮಾಡಿಲ್ಲ.
ಟೀಚ್ ಮಾಡಿದ್ದಾನೆ, ಅಣ್ಣ ಮಾಡಿದ್ದಾನೆ, ನಾನು ಮಾಡಿದ್ದೀನಿ.
ಅನ್ನ ಮಾಡಿದ್ದೀನಿ.
ನೀನ್ ಮಾಡಿದ್ಯಾ?
ನಾನ್ ಮಾಡಿದ್ದೀನಿ.
ಓ, ನೀನ್ ಮಾತ್ರ ಮಾಡಿದ್ದಿ, ನಾವು ಮಾಡಿಲ್ವಾ? ನೋಡು ನೋಡು ನಮ್ದು, ನೋಡು ನಮ್ದು ಎಷ್ಟು ವೈಟ್ ಐತೆ ನೋಡು.
ನೀನ್ ಮಾಡಿಲ್ಲ. ಇವ್ ನೋಡಿ. ಅಲ್ಲೊತ್ತು ಅಂತ ಅಂತಾರೆ. ನನ್ ನೋಡಿ.
C C C C C C, ವಾಸನೆ ವಾಸನೆ.
ಅವನು ತುಂಬಾ ಶೂ ಮೂದಲ್ವಾ?
ನಿಮ್ದು ಬ್ಯಾಡ್ ಸ್ಮೆಲ್ಲು, ನಮ್ದು
ನಿಂದು ಮೂತ್ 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 ಕೊಡ್ತೀವಲ್ವಾ?
ಮುತ್ತು ಕೊಡ್ತೀರಾ?
ಅದಕ್ಕೆ ಸ್ಕಿಂದು ಅದಕ್ಕಿಂಗ ಆಯ್ಸ ಆಯ್ತದೆ.
ಹ್ಞೂ, ಮುತ್ತು ಕೊಡ್ತೀಯಾ? ನೋಡಿ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಮುತ್ತು ಕೊಡ್ತದಂತೆ ನಮ್ಮ ಚಿನ್ನಾರಿ ಮುತ್ತ.
ನಮ್ಮ ಚಿನ್ನಿ.
ನೋಡಿ ಫ್ರೆಂಡ್ಸ್, ಕ್ಯೂಟ್ ಆದ್ರೆ ದುಮ್ಮಕ್ಕಿರ್ತಾರೆ, ಗಿಂಡಾದ್ರೆ ಬೆಕ್ಕ ಪಿಕ್ಕಿ ಹೋಗ್ತಾರೆ.
ನೋಡಿ ಹೇಳ್ತಾ ಇದ್ದಾಳೆ, ಡುಮ್ಮಕ್ಕಿದ್ರೆ ಕ್ಯೂಟಾಗಿರ್ತಾರಂತೆ, ಕ್ಯೂಟಾಗಿ.
ಆಗ ಕರಿಪಿಲ್ಲ ಇರ್ತಾರೆ. ಅದು ಯಾಕೋ?
ಹೌದಾ? ಅದು ಯಾಕೋ ಗೊತ್ತಿಲ್ಲ ಅದು ನನಗೆ. ನಾನು ಪಪ್ಪಿ ಕೊಡಪ್ಪ, ಆಯ್ತು ಚಿನ್ನಿ, ಒಂದು ಪಪ್ಪಿ ಕೊಡು ನನಗೆ. ಕ್ಯೂಟ್ ಆಗಿದ್ದೀನಿ ತಾನೆ, ನನಗೆ ಕೊಡುವ. ಇಲ್ಲಿ ನನಗೆ ಕೊಡ್ಬೇಕು, ಇಲ್ಲಿ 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 ಇಲ್ಲಿಗೆ ಪಪ್ಪಿ ಕೊಡುವ. Very good.
ಆ 26
ನಿನ್ ಪರಿಚಯ ಮಾಡ್ಕೊಂಬಿಡಮ್ಮ ನೀನೇ, ಸೆಲ್ಫ್ ಇಂಟ್ರಡ್ಯೂಸ್.
Bye.
ಹಾಂ, what's your name?
My name is Parinita, Sri Bhairaveshwara International School.
ಹಾಂ ಹಾಂ, Very good.
School standard is
ಹಾಂ, ಸ್ಟ್ಯಾಂಡರ್ಟೀಸ್ ಅಲ್ಲ, ಏನು ಓದ್ತಾ ಇದೀಯಾ?
1.
ಅವು ಹಂಗಲ್ಲ, ನೀನು ಡ್ರಿಲ್ ಮಾಡೋದು ಬೇಡ. ಏನು ಓದ್ತಾ ಇದೀ, ಎಷ್ಟನೇ ಕ್ಲಾಸು ಅಂತ?
LKG.
LKG, Shri Bhairaveshwara school, international school ಅಂತೆ.
ಎಲ್ಲ ತಮ್ಮ.
ಆಗ್ಬೇಕು ನಿನಗೆ? ನಾನು ತಮ್ಮನ? ಯಾಕಲ್ಲ ನನಗೆ ಹೊಟ್ಟೆ ಉರಿಸ್ತಿ? ನಾನು ಏನಾಗ್ಬೇಕು ಹೇಳು?
ನೀನು ತಮ್ಮ, ನೀನು ನನಗೆ ಅಣ್ಣ, ನೀನು ತಮ್ಮ ನನಗೆ.
ಹ್ಞೂ, ಏನೇನು ಕಲ್ತ್ಕೊಂಡಿದೀಯ ನೋಡ್ತೀನಿ ನಾನು, ತೋರಿಸಿ ಇವಾಗ. ಇದೇನು ಆ ಆ ಇ ಈ ಆದಮೇಲೆ ನೆಕ್ಸ್ಟು ಇದು ABCD. ಇದೇನಿದು?
1 2 3.
1 2 3. ಹ್ಞೂ, ಹೋಮ್ವರ್ಕ್ ಮಾಡ್ಕೊತಾ ಇದ್ದಾಳೆ ಅಣ್ಣನ ಜೊತೆ ಸೇರಿಕೊಂಡು. ನಮಗೆ ಸ್ವಲ್ಪ ನಾಷ್ಟ ರೆಡಿಯಾಗಿದೆ ಅಂತೆ ನೋಡಿ. ನಮ್ಮ ಮದರ್ ಪೇಷಂಟ್ ಆಗ್ಬಿಟ್ಟವ್ರೆ, ಹೆಂಗಾಗ್ಬಿಟ್ಟವ್ರೆ ಅಂದರೆ.
ಗೊಜ್ಜ ಸಾಕ್ತಿದ್ರು ಹೋಯ್ತಾರೆ.
ಕೋಪ ತಿನ್ಕೋತಾಗಿ ಒತ್ತಕ ಒತ್ತದ.
ಆಯಿತು,
ಈಗ ಬೇಕಾ ನಿಮ್ಗೆ? ಹಾಕೊಳ್ಳಿ ಇಲ್ಲ ರೈಸು.
ಸ್ವಲ್ಪ ಕೊಟ್ಬಿಡತ್ತೆ, ನಾಷ್ಟ ಮಾಡ್ಕೊಂಡೆ ಹೋಗ್ತೀನಿ. ಇವಾಗ ಬಂದಿದ್ದೀನಿ ಊಟ ತಗೊಂಡು. ಸ್ವಲ್ಪ ಜನ ಬಂದಿದ್ದಾರೆ, ಇನ್ನೂ ಸ್ವಲ್ಪ ಜನ ಬರಬೇಕು. ನೋಡ್ತಾ ಇರ್ಬೋದು, ಇಲ್ಲಿ ಪೈರು ಕೀಳ್ತಾ ಇದ್ದಾರೆ, ಭತ್ತದ ಪೈರು. ಇದನ್ನ ಕಿತ್ತು 4-5 ಜನ ಇದ್ದಾರೆ, ಇನ್ನು ಒಬ್ಬರ ಇಬ್ಬರು ಏನೋ ಬರ್ತಾರೆ ಅನ್ಸುತ್ತೆ ಹೆಣ್ಣಾಳು. ಈ ಥರ ಪೈರು ಕಿತ್ಕೊಂಡು ಇಲ್ಲಿಂದ ಕೆಳಗಡೆ ಹಿಂಗೆ. ಟ್ರ್ಯಾಕ್ಟರ್ ಬಂದಿಲ್ವಾ? ಇಷ್ಟೇ ಇವರು ಹೆಣ್ಣಾಳು ಆರಾಳು ಅಂತಿದ್ರು. ನೀರು ಬಿಡ್ಬೇಕು, ಸಾಕ ನೀರು. ಅಲ್ಲೇ ಆ ಗದ್ದೆಗಳಿಗೆ ನೀರೇ ಇಲ್ಲ, ಮಧ್ಯದಲ್ಲಿ ಎರಡು ಗದ್ದೆಲಿ ಅವರಲ್ಲಿ.
ನೀರಿಲ್ಲ ಗದ್ದೆಲಿ. ಡ್ಯೂಟಿ ಜಾಯ್ನು ಇನ್ನೂ ರೆಡಿ ಆಗ್ತಾ ಇದೆ ಇವಾಗ ಸ್ವಲ್ಪ ಸ್ವಲ್ಪನೇ. ಗದ್ದೆ ಎಲ್ಲ ಒಂದು ಸ್ವಲ್ಪ ಲೆವೆಲ್ ಮಾಡಿಕೊಂಡು ನೀರು ಸ್ವಲ್ಪ ಕರೆಕ್ಟಾಗಿ ನೀರು ಕಟ್ಕೋಬೇಕು. ಟ್ಯಾಕ್ಟ್ರ್ ಬಂದು ಉಳುವಾಗ ಒಂದು ಲೆವೆಲ್ ಮಾಡಿಕೊಂಡು ತೆವಡೆ ಎಲ್ಲ ಹಾಕ್ಕೊಂಡು ಪೈರು ಈ ಕಡೆ ಗದ್ದೆಗೆಲ್ಲ ಪೈರು ಹೊಡ್ಕೊಂಡ್ರೆ ಅವ್ರು ನಾಟಿ ಹಾಕೊಂಡ್ ಬರ್ತಾರೆ. ಒಟ್ಟಿನಲ್ಲಿ ಒಂದು ಮಧ್ಯಾಹ್ನ ಅಷ್ಟರಲ್ಲಿ ಆಗುತ್ತೆ. ಮಧ್ಯಾಹ್ನ ಒಂದು 2 ಗಂಟೆ, 2 ಗಂಟೆ ಅಷ್ಟರಲ್ಲಿ ಕ್ಲಿಯರ್ ಆಗುತ್ತೆ. ಒಂದು ಅಟ್ಲೀಸ್ಟ್ ಒಂದು 4 ಗಂಟೆಗಾದರೂ ಬಿಡಬೇಕು ಇಲ್ಲಿ ಕೆಲಸ ಮುಗಿಸ್ಕೊಂಡು. ಜಾಸ್ತಿ ರಜಾ ಹಾಕೋ ಪರಿಸ್ಥಿತಿಲಿಲ್ಲ, ಹಂಗಾಗಿ ಬೇಗ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತ ಪ್ಲಾನಿಂಗ್ ಇದೆ. ನೋಡೋಣ ಬನ್ನಿ. ಬನ್ನಿ, ಇವಾಗ ಪೈರು ತೊಗೊಂಡೋಗ್ಬೇಕು. ಇಲ್ಲಿಂದ ಈ ಥರ ಪೈರು ತೊಗೊಂಡೋಗಿ ಅಲ್ಲಿ ಪ್ರತಿಯೊಂದು ಗದ್ದೆ ಗದ್ದೆಗೂ ಹಾಕಬೇಕು. ತೊಗೊಂಡು ಹಾಕೋಣಂತೆ. 1, 2, 3, 4, 5 ಪಟ. 5 ಪಟ ಹಾಕಿದ್ವಿ. 5 ಪಟ ಅಂದರೆ ಸಾಕಾಗುತ್ತೆ ಇಲ್ಲಿಗೆ. ಮತ್ತು ಇನ್ನೊಂದು ಬೇರೆ ಕಡೆ ಇದೆ, ಅಲ್ಲಿಗೆ ಬೇರೆ ದಿನ ಗದ್ದೆ ನಾಟಿ. ಈ ಥರ ಪೈರು ಹಿಡ್ಕೊಂಡು ಹೋಗ್ಬೇಕು. ಹಿಡ್ಕೊಂಡೋಗಿ ಪ್ರತಿಯೊಂದೊಂದು ಗದ್ದೆಗೂ ಹಾಕಬೇಕು. ಸ್ಟಾರ್ಟ್ ಆಗಿದೆ ನಾಟಿ, ನೋಡ್ತಾ ಇರ್ಬೋದು. ಇಲ್ಲಿ ಬಂಡಿ, ಉಗಿ ಬಂಡಿ ರೆಡಿಯಾಗಿದೆ. ಸ್ಟಾಕ್ ಕೊಟ್ಟಿದ್ದಾರೆ ಗದ್ದೆ, ಒಂದು 2 ಗದ್ದೆ ಸ್ಟಾಕ್ ಕೊಟ್ಟಿದ್ದಾರೆ. ಇಲ್ಲಿ ಬದಗಳು ರೆಡಿ ಮಾಡ್ಕೋತಾ ಇದ್ದಾರೆ. ನಾವು ಪೈರು ಸಪ್ಲೈ ಮಾಡೋರು. ಪೈಲಟ್ ನೋಡಿ, ನಮ್ಮ ಚಿಕ್ಕಪ್ಪನ ಮಗನೇ. ಹೆಂಗೆ ಬಿಸ್ನೆಸ್ಸು, ಟ್ಯಾಕ್ಟ್ರ್ ಬಿಸ್ನೆಸ್ಸು?
ಚೆನ್ನಾಗಿ ನಡೀತೈತೆ.
ಗಾಡಿ ಮಾಡ್ಕೊಂಡು ಊರಿಗೆ ಬರ್ತೀನಿ ನಾನು, ಟ್ಯಾಕ್ಟ್ರ್ ಹಾಕೊಂಡು ಬಿಸ್ನೆಸ್ ಕೊಡ್ತೀಯಾ?
ಬನ್ನಿ. ಓ.
ನೋಡಿ ಸ್ನೇಹಿತರೆ, ಅದಕ್ಕೆ ಅಲ್ಲಿ ಸಾಯೋದಕ್ಕಿಂತ ಸುಮ್ಮನೆ ಊರ ಕಡೆ ನೆಮ್ಮದಿಯಾಗಿರ್ಬೋದೇನೋ ಅಂತ. ಲೋನ್ ಕ್ಲಿಯರ್ ಆಯ್ತಾ? ಇನ್ನೊಂದು ಆಯ್ತಾ? ನಾನು ಕಟ್ಟಿದ್ರೆ ಮುಗೀತು. 6 ತಿಂಗಳು ಕಂತು ತಾನೆ? ಎಷ್ಟು 6 ತಿಂಗಳಿಗೆ?
68.
ಎಷ್ಟು? 2 ವರ್ಷ, 2 ವರ್ಷ ಆಯ್ತಾ, 3 ವರ್ಷ ಆಯ್ತಾ ತಂದು?
ಗಾಡಿದು ಕ್ಲಿಯರ್ ಆಗಿ ನಾನು ಹಾಕೊಂಡಿದ್ದೆ ಮತ್ತೆ.
ಇದು ಕ್ಲಿಯರ್ ಆಗಿ ಹಾಕೊಂಡಿದ್ದ ಮನೆ ಕಟ್ಟಕ್ಕೆ. ಈಗ ಮತ್ತೆ ಆ ಲೋನು ಇವಾಗ ಸ್ಟಾರ್ಟು, ಅದು ಮುಗ್ದೋಯ್ತಾ?
ಇಲ್ಲ, ಇನ್ನೆರಡವ ಅಷ್ಟೇ. ಸಾಲ ಬರ್ತವ.
ಗಾಡಿ ಬಂದು ಎಷ್ಟು ವರ್ಷ ಆಯಿತು?
ಈ ಐದು ಪೂಜೆ ಕರೆಕ್ಟ್ ಐದು.
5 ವರ್ಷ ಆಗೋಯ್ತಾ? ಎಷ್ಟು ಓಡಿದೆ ಗಾಡಿ?
ಐದು ಪೂಜೆ 2900, 2977 ಗಂಟೆ.
2900, 3000 ಗಂಟೆ ಅನ್ಕೋ ಒಟ್ಟಲ್ಲಿ. ಕ್ಯಾಚಿ ಬಿಸಾಕಿದೆ.
ಇಲ್ಲ.
ಶೋರೂಮ್ ಟೈರೇ ಇದು, ಇನ್ನೂ ಬರ್ತದೆ ಟೈರು. ಬಾ ನಾಷ್ಟ ಮಾಡ್ಕೋ.
ದೀಪ ದೀಪ ಹಚ್ಚಿದ್ರೆ.
ಅಲ್ಲಿ ಕೆಳಗಡೆ ಒಂದು ಕಡೆ ಆಗಿ ಈ ಕಡೆ ಇವಾಗ ಎರಡನೇ ಕಡೆ ಆಗ್ತಾ ಇದಾರೆ. ನಾಷ್ಟ ಮಾಡಕ್ಕೆ ಅಂತ ಒಂದು ಸ್ವಲ್ಪ ಟೈಮ್ ತೊಗೊಂಡ್ರು. ಇವಾಗ ಮತ್ತೆ ವರ್ಕ್ ಕಂಟಿನ್ಯೂ ಆಗ್ತಾ ಇದೆ. ಅಂದ್ರೆ ಚಿಕ್ಕ ಚಿಕ್ಕ ಗದ್ದೆ ಟ್ರಾಕ್ಟರ್ಗಳು ನೋಡಿ ತಿರ್ಗಕ್ಕಾಗಲ್ಲ. ಟ್ರಾಕ್ಟರ್ ತಿರ್ಗಬೇಕಂತಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ನೋಡಿ, ಸಣ್ಣ ಗದ್ದೆ ಅಲ್ವಾ, ಹಂಗಾಗಿ ನೋಡಿ ಒಂದು ರೌಂಡು ತಿರ್ಗೋಕೆ ಕಷ್ಟ ಪಡ್ಬೇಕು. ದೊಡ್ಡ ದೊಡ್ಡ ಗದ್ದೆ ಆದ್ರೆ ಕೆಲಸ ಬೇಗ ಆಗುತ್ತೆ.
ಕೆಲಸ ನಡೀತಾ ಇದೆ. ಅರ್ಜೆಂಟು ಇವಾಗ ಟಿಫನ್ ಎಲ್ಲ ಆಯಿತು, ಖಾಲಿ ಪಾತ್ರೆ ತೊಗೊಂಡು ಹೋಗ್ತಾ ಇದ್ದೀನಿ ಮನೆಗೆ. ಅರ್ಜೆಂಟು ಟೀ ತೊಗೊಂಬರ್ಬೇಕಂತೆ, ಟೀ ಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲೊಂದು ಎರಡು ಅಂಗಡಿ ಇದ್ದಾವೆ, ಅಂಗಡಿಗೆ ಹೋಗಿ ನೋಡ್ಕೊಂಬಂದೆ. ಅಂಗಡಿ ಬಾಗಿಲಾಕಿದೆ ಒಂದು ಅಂಗಡಿ, ಇನ್ನೊಂದು ಅಂಗಡೀಲಿ ಅಷ್ಟು ಟೀ ಇಲ್ಲ ಅಂತಂದರು. ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತೇಳಿ ಟೀ ಬೇಕೇ ಬೇಕು, ಮನೆಗೆ ಹೋಗ್ಬಿಟ್ಟು ತೊಗೊಂಬರೋಣ ಮಾಡಿಸ್ಕೊಂಡು ಅಂತ ಹೋಗ್ತಾ ಇದ್ದೀನಿ. 1 ಲೀಟ್ರ್ ಹಾಲು, ಅರ್ಧ ಲೀಟ್ರ್ ಮೊಸರು, ಟೀ ಮಾಡ್ಕೊಂಬರೋಣ ಅಂತೇಳಿ ಹಾಗೆ ಹೋಗ್ತಾ ಹಾಲು ತೊಗೊಂಬಿಟ್ಟಿದ್ದೀನಿ. 1 ಲೀಟ್ರ್ ಹಾಲು, ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಯಾಕೆಂದರೆ ಇವಾಗ ನಮ್ಮನೆ ಕರಾವಿಲ್ಲ ಗುರುವೆ, ಎಮ್ಮೆ ಹಾಲು ಕೊಡ್ತಾಯಿತ್ತು, ನಿಂತೋಗ್ಬಿಟ್ಟೈತೆ ಹಾಲು ಕೊಡೋದು. ಹಂಗಾಗಿ ಇಲ್ಲೇ ಅಂಗಡಿಯಲ್ಲೇ ತೊಗೊಂಡಿದ್ದೀನಿ. ಟೀ ಮಾಡಿಸ್ಕೊಂಡಿದ್ದಾಯ್ತು, ಬನ್ನಿ ಹೋಗೋಣ. ಗಟ್ಟಿಯಾಗಿ ಹಿಡ್ಕೋ.
ಇಲ್ಲಿದ್ದೀನಿ ಮೋಹಿತನ ಇಲ್ಲಿ. ಮೋಹಿತನ ಇಲ್ಲಿ.
ಕಲ್ಲು ಚುತ್ತವೆ, ನಾನು ಕುಯ್ಕೊಂಡದೆ ಅಂಗಡಿಲಿ. ಆಟ ಆಡ್ತಾವಳೆ ಗದ್ದೆ ಒಳಗೆ. ಹೆಂಗೈತ್ಲ ಪರಿ, ಹೆಂಗೈತೆ? ಹಾಯ್ ಮಾತ್ರ, ಹಾಯ್ ಹಾಯ್ ಮಾಡೋದು ಮಾತ್ರ ಬಿಡ್ಬೇಡ ನೀನು. ಎಲ್ಲ ಇನ್ನೊಂದ್ಸಲ ಹಾಯ್ ಮಾಡಿ ಹೆಂಗ್ ಮಾಡ್ತೀನಿ ನೋಡ್ತೀನಿ.
Hi friend.
ಹಾಂ, ಕೇಳಿಸ್ತಿಲ್ಲ.
Hi friend.
ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ?
ಅಬ್ಬಾ ಅಬ್ಬಾ.
ಬಿಸಿಲು ಮಗಳು ಹಾಕತ್ತೀಯಾ? ಬಿಡಿಸ್ಬೇಡ, ಆ ಕಡೆ ನೋಡು. ಹಾಯ್ ಮಾಡಿ ಈಗ.
Hi friend.
Hi friends.
ಬಾಬಾ ಚೆನ್ನಾಗಿದ್ದೀರಾ?
ಹಾಂ, ಏನ?
ಬಾಬಾ ಚೆನ್ನಾಗಿದ್ದೀರಾ?
ಬಾಯ್ ಬಾಯ್, ಚೆನ್ನಾಗಿದ್ದೀರಾ? ಸುಂದ್ರಿ ಸುಂದ್ರಿ ಬಿಡು ನೀನು.
ಓಡಾಡು.
ಬಿದ್ದಿಗಿದ್ಯಾ ಹಾಯ್ ಮಾಡಕ್ ಹೋಗಿ. ಆಮೇಲೆ ಏನಿಲ್ಲ, ಫುಲ್ ಬಾಡಿ ಎಲ್ಲ ಕಲರು.
ಅಯ್ಯಪ್ಪ.
ಅವರು ಡ್ಯೂಟಿ ಶುರು ಹಚ್ಕೊಂಡ್ರು.
ಇಲ್ಲ ಮೋಹಿತನ.
ಬಾ ನೀ ಜೊತೆಗೆ.
ಅಯ್ಯೋ, ನಾನು ನೋಡಿಲ್ಲ ನೋಡಿ, ಗದ್ದೆ ಒಳಗಡೆ ಆಟ ಆಡವ್ರೆ ಆಟ ಆಡವ್ರೆ, ಎಷ್ಟು ಆಟ ಆಡವ್ರೆ. ಇವಳು ಬಟ್ಟೆ ನೋಡಿ ಹೆಂಗಾಗೈತೆ ನೋಡಿ ಅಲ್ಲಿ.
ನನ್ ಬಟ್ಟೆ ನೋಡು.
ಅಯ್ಯೋ, ನಿಂದೇನಮ್ಮ ಐತದ ಬಟ್ಟೆ. ಅಮ್ಮ ಹೋದ್ರೆ ಅಮ್ಮ ಮನೆಗೆ ಹೋದ್ರೆ ಮಾತ್ರ ಅಮ್ಮ. ಓಹೋ, ನಿನಗೆ ಕಾದೈತೆ ನೋಡಿ ಮನೇಲಿ ಮಾರಿ ಹಬ್ಬ. ಏನ್ ಮಾಡಿದ್ರಿ ಗದ್ದೆ ಒಳಗೆಲ್ಲ ಆಟ ಆಡಿದ್ರ, ಓಡಾಡಿದ್ರ?
ಅಯ್ಯೋ ಹಾ.
ಹಾ.
ಅರಣಿತಾ ಹಿಂದೆ ಬರ್ತಾ ಇರ್ತಾಳಲ್ಲ, ಹಿಂಗ್ ಹಾರಿಸ್ತಾ ಇದ್ಲು ನೀರ್ನ.
ಪರಿಣಿತಾ. ಹಾ. ವಾ, ನಡ್ರಿ ಹೋಗೋಣ. ಹೋಗೋದ ಮನೆಗೆ? ಬರೀ. ಏಯ್, ಮನೆಗೆ ಹೋಗೋದಾ? ಹಾ, ಇಲ್ಲೇ ಇರ್ತೀಯ, ಮನೆಗೆ ಬರ್ತೀಯ ಹೇಳು.
ಮನೆ.
ಹಾ, ನಡಿ ಮತ್ತೆ.
ಬಾ ಬಾ ಹೋಗೋಣ ಬಾ. ಇನ್ನ ಕರೆಕ್ಟಾಗಿ ಇದೊಂದು 2 4 ಇದೊಂದು 3 7 ಗದ್ದೆ ಇದೆ. 7 ಗದ್ದೆ ಅಷ್ಟರಲ್ಲಿ ಹೋಗ್ಬಿಟ್ಟು ಮನೆಗೆ ಊಟ ರೆಡಿ ಮಾಡಬೇಕು. ರೈಸು ಸಾಂಬಾರೆಲ್ಲ ಮಾಡಿದ್ದಾರೆ, ಮುದ್ದೆ ಒಂದು ರೆಡಿ ಮಾಡಬೇಕು. ಹೋಗ್ಬಿಟ್ಟು ಪ್ರಿಪೇರ್ ಮಾಡ್ಕೊಂಡು ಬರೋಣಂತೆ ಬನ್ನಿ. ಹಾಂ ಹೋಗೋದಾ? ಇದ್ರಲ್ಲಿ ಹೋಗೋದಾ, ಇದ್ರಲ್ಲಿ ಹೋಗೋದಾ, ಇದ್ರಲ್ಲಿ ಹೋಗೋದಾ? ಯಾವ್ದ್ರಲ್ಲಿ ಹೋಗೋದು ಹೇಳು ನೀನು, ಯಾವ್ದು ಹೇಳ್ತೀಯ ಅದು? ಅದು ಅದು ಬೇಡ, ಆ ಕಡೆಯಿಂದ ಊಟ ತರೋಕ್ಕಾಗಲ್ಲ. ಇದ್ರಲ್ಲಿ ಹೋಗೋಣ, ಇದಾದರೆ ಮುಂದೆ ಊಟ ಮಾಡಿಕೊಂಬರ್ಬೋದು. ಹಾಂ ಇದ್ರಲ್ಲಿ ಹೋಗೋಣ. ನೋಡಿ ಸ್ನೇಹಿತರೆ, ಈ ಥರ ಎಲ್ಲ ಕೆಲಸ ಮಾಡೋದಕ್ಕೆ ನಮ್ಮ ಮನೆ ಉಳ್ಕೊಂಡೈತೆ. ಇಲ್ಲ ಅಂದಿದ್ರೆ ನಮ್ಮ ಮನೆ ಇಷ್ಟೊತ್ತಿಗೆ.
ಕಟ್ಟು.
ಏನು ಈ ವರ್ಷ ಗದ್ದೆ ತಗ ಬರ್ದಂಗಿದೆಯಲ್ಲ, ನಿನ್ನ ಮನ್ಸು ಹೆಂಗೆ ತಡೀತಾನೆ?
ಅಮ್ಮ ಹಾಕಿದ್ದೀನಿ ಬಿಡಮ್ಮ, ಚೆನ್ನಾಗೇ ಮಾಡಿದ್ದೀನಿ ನಾನು.
ಬಿಡು ಬಿಡು, ಕಟ್ಕೊತಾಳ ಬಿಡು ಬಿಡು, ಕಟ್ಕೊತಾಳ ಬಿಡು, ನೀನು ಸುಮ್ಮನಿರೋ ಆರಾಮಾಗಿ.
ಏನ್ ಮಾಡಿ
ಮುದ್ದೆ ಸೂಪರ್ ಆಗಿ ಬತ್ತೈತೆ, ಸಖತ್ತಾಗಿ ಮುದ್ದೆ ತಿರುಗಿದ್ದೀನಿ ಅಲ್ಲಲ್ಲೇ.
ಬರೀ. ಅಲ್ಲ, ಅವಳಿಗೆ ಓ ಅನ್ನು, ಅವಳು ಏನು ದೊಡ್ಡಪ್ಪ ಅಂತ ಮಾಡು.
ಓ ನೋಡಿ ಸ್ನೇಹಿತರೆ, ಗದ್ದೆ ಕೆಲಸ ಮಾಡಬೇಕು, ಇಲ್ಲಿ ಅಡುಗೆ ಕೆಲಸ ಮಾಡಬೇಕು, ಒಂದೊಂದಲ್ಲ ನನಗಂತೂ. ಓ ಹತ್ತೆರಕಿ ಏಳು. ಏನ್ಲಾ ಏನು ಹೇಳು, ನೀನು ಅಲ್ಲಿ ಚಡ್ಡಿ ಕೊಳದಾನೆ ನಿಂತಿದ್ದಿ, ಸೇಮ್ ಸೇಮ್ ಆಯ್ತದ ನಿನಗೆ. ಸುಮ್ಮನಿರು ಬೇಡ, ಇವಾಗ ಸ್ನಾನ ಮಾಡ್ಕೊಂಡ್ ಬಾ. ಸೈಂಟಿಸ್ಟ್ ಬರ್ತಾವ್ರೆ, ವಿಜ್ಞಾನಿ ಬಂದ್ರು ನೋಡಿ, ಬರ್ಬೇಕು ವಿಜ್ಞಾನಿಗಳು. ಯಾವ ಬಂದ್ರಿ
ಯಾವಾಗ ಬಂದ್? ಇವಾಗ ಬಂದ?
ಮೈಸೂರಿಂದ ಈಗ? ಏನ್ ಸಮಾಚಾರ ಸಡನ್ ಆಗಿ ಇದ್ದಕ್ಕಿದ್ದಂಗೆ? ಯಾರ ಬಾಗ್ಲ ಮೈಸೂರಿಗೆ ಇನ್ನೂ ಆಗಿಲ್ವಾ?
ಚೆನ್ನಾಗ್ ಮಾಡ್ತಾ ಇದೀಯಾ?
ಎಲ್ಲ ಸೇಮ್ ಸೇಮ್ ಮಾಡ್ತಾರೆ, ಸುಮ್ಮನಿಲ್ಲ. ಮತ್ತೆ ಇಲ್ಲಿ ಇಲ್ಲಿ ನೋಡು ನೋಡು ಅಂತ ಇದಿ. ಹಾ
ಚಿಕ್ಕ.
ಕರಿತಾ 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 ಮಾಡೋದು ಬರ್ಬೇಕ. ಹಾ
ಬಪ್ಪ ದೇವ್ರೇ ಮುಗಿದಿನ ಕೈಯ.
ಹನ್ನೊಂದ್ ಕೈಯ ಏನೋ ತಗೊಂಡಿಲ್ಲ.
ಅದೇ ತಂದೈತಲ್ಲ, ಎಲ್ಲ ವಾಪಸ್ ತಂದಿಲ್ವಾ?
ಹ್ಞೂ ಎಲ್ಲಾನು ಹಾಕೊಡ್ರಿ. ನೀನು ಬಂದ್ಬಿಡು, ಸಾಂಬಾರ್ ಹಿಡ್ಕೊಂಡು ಕೂತ್ಕೊಳ್ಳಿ. ಆಮೇಲೆ ಅಲ್ಲಿ ಊಟ ಮಾಡಿಸ್ಬಿಟ್ಟು ಆಮೇಲೆ ಬರುವಂತ ಇರೋ ಹಿಡ್ಕೋತಾರ ಬಿಡು. ಇಲ್ಲ ಒಳ್ಳೆ ಸೈಡ್ಗೆ.
ಆಯ್ತಾ? ನಡಿ ನಡಿ ಜಲ್ದಿ, ಅಲ್ಲಿ ಕೆಲಸ ಮುಗೀತು, ಹೊಂಟೋಗ್ಬಿಡ್ತಾರೆ ಆಮೇಲೆ. ಆಯ್ತಾ? ನೆಕ್ಸ್ಟು ಸಾಂಬಾರು ರೆಡಿನಾ? ಬರಪ್ಪ, ಬೇಗ ಹೋಗೋಣ. ವಾವ್, ಫ್ರೆಶ್ ಆದ್ಲು ಚಿನಿ, ಫ್ರೆಶ್ ಆದ್ಲು. ಮುಡ್ಸ್ಕೋಬೇಡ, ಇಲ್ಲ ಮುಡ್ಸ್ಕೋತೀನಿ. ಎಲ್ಲ ಕೆಲಸ ಮುಗೀತು, ಊಟ ಎಲ್ಲರದು ಆಯಿತು.
ಯಾರು ಲೋಟ ನಮ್ದೇನಾ?
ಇವಾಗೆಲ್ಲ ಪ್ಯಾಕ್ ಮಾಡ್ಕೊತಾ ಇದೀವಿ. ಆ ಲೋಟ ಬಿಂದಿಗೆ ಬೇರೆಯವ್ರದ್ದು, ಆ ಲೋಟನ ಬಿಂದಿಗೆ ಒಳಗೆ ಹಾಕ್ಬಿಡು, ಅಲ್ಲಿ ಹೋಯ್ತಾ ಕೊಟ್ರೆ ಆಗುತ್ತೆ. ಮನೆಯಾಗ ಮನೆಗೆ ಹೋಗಿ ರೆಡಿಯಾಗಿ ಬೆಂಗಳೂರಿಗೆ ಹೊರಡಬೇಕು. ಟೈಮ್ ಎಷ್ಟಾಯಿತು ಅಂದರೆ 3 ಗಂಟೆ 19 ನಿಮಿಷ, 3 ಗಂಟೆ 19 ನಿಮಿಷ ಆಗಿದೆ ಟೈಮ್ ಇವಾಗ. ರಾಖಿ ಕಟ್ತಾ ಇದೆಯಾ ಅಣ್ಣನಿಗೆ?
ತಗೋ ಕುಂಕುಮ. ಕಟ್ಟು ಆಯ್ತ್ಕೊಳ್ ರಾಖಿ.
ಯಾಕೆ?
ಅಣ್ಣ, ಹ್ಯಾಪಿ ರಕ್ಷಾಬಂಧನ.
ದಾರ ಸೀರ್ಕೊಂಡಿರಿ.
ಕಟ್ಸಾಕ.
ಸ್ವೀಟ್ ತಿನ್ಸು ಅಣ್ಣಗೆ.
ಈ ಕಡೆ ಹಿಡ್ಕೊಂಡು ಬೆಳಗು.
ಮತ್ತೆ ನೀನು ತಿನ್ಸು ತಂಗಿ.
ಬೆಳಗು ಈಗ ಎತ್ಕೋ ತಟ್ಟೆ.
ಅಲ್ಲಿ ನಿಂತ್ಕೊಂಡು ನಂಗೆ ಇಟ್ಕೊಂಡು ಹಂಗೆ ಕೈ ಹಿಡ್ಕೊಂಡು ನಿಂತ್ಕೊಂಡು.
ರಾಖಿ ಕಟ್ಟಿದ್ದಾಯ್ತು ಅಣ್ಣನಿಗೆ, ರಾಖಿ ಕಟ್ಟಿರ್ಲಿಲ್ಲ. ಓಕೆನಾ? ಅಣ್ಣ ಏನು ಕೊಡ್ತು? ಕಾಸು. ಏನು ಮಾಡ್ತಿ? ಅದೇನು ಮಾಡ್ತಿ ಕಾಸು? ಹಿಂಗಂದ್ರೆ ಅದೇನು ಮಾಡ್ತಿ ಹೇಳ್ಬೇಕು. ಏನು ಮಾಡ್ತಿ ಅದು? ನೋಡಿ ನೋಡಿ ಫ್ರೆಂಡ್ಸ್, ಇದರಲ್ಲೂ ತರಲೆ ಹೆಂಗಾಡ್ತಾಳೆ ಇವಳು ಅಂದರೆ. ನೋಡ, ಅಲ್ಲೇ ಬಂದು ಇಲ್ಲಿಗೆ ಬೆಳಿಗ್ಗೆ
ಆ ಫ್ರೆಂಡ್ಸ್, ಇವನು ದಪ್ಪ ಆಗವನೆ.
ನಾನ್ ದಪ್ಪಾಗಿದ್ದೀನಿ, ನೀನು
ವೆಂಕಟಿಲ್ಲಿ ಚಿಕ್ಕಕ್ಕೆ.
ಚಿಕ್ಕಕ್ಕಿದ್ಯಾ? ಕೆಮ್ಮ ಬಿಟ್ಟೈತಿ ಯಪ್ಪ. ಹ್ಞೂ ಸರಿ ಆಯ್ತು, ಬಾಯ್ ಬಾಯ್. ಸಾಕು ಸಾಕು ಸಾಕು, ಬಚ್ಚಿನಿ, ನಿಂಗೆ ಸ್ವಲ್ಪ ತಿನ್ನಿಸ್ತೀನಿ.
ತಿನ್ಸ್ಕೊಡ್ತೀನಿ.
ಅವು ಒಂದು ಕೊಟ್ಬಿಡ ಚಿನ್ನಿ.
ಹ್ಞೂ ತಗೋ.
ಸರಿ, ಅವು ಒಂದು ಕೊಟ್ಬಿಡ.
ಹ್ಞೂ ತಿನ್ನು, ಸಾಕು ಸಾಕು.
ತಕವ. ಅಯ್ಯೋ ನನ್ನ ಮಗಳೇ,
ವಾವ್, ಹಾಲ್ಕೋ ಸಖತ್ತಾಗೈತೆ. ಯಾರು ತಂದಿದ್ದು? ಎಲ್ಲಿ ತಂದ್ರಿ?
ನನ್ನ ಮಗಳೇ, ನನ್ನ ಮಗಳೇ.
ಗೋವಾ ಗೋವಾ.
ಚಿನ್ನಿ, ಹೂಗೆ.
ಟೈಮು 5 ಗಂಟೆ 5:15, 5:15. ಇವಾಗ ಹೊರಟಿದ್ದೀವಿ ಬೆಂಗಳೂರಿಗೆ ಹೋಗೋಣ ಅಂತ. ಕೆಲಸ ಎಲ್ಲ ಮುಗೀತು. ನಾಳೆ ಟೆಸ್ಟ್ ಇದೆ ಮೋಹಿತ್ಗೋಸ್ಕರ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಟೆಸ್ಟ್ಗೆ ರಜಾ ಆದ್ರೆ ಕಷ್ಟ ಆಗುತ್ತೆ ಅಂತ.
ತಗೋ ಕೆಳಗೆ.
ಆಯ್ತಾ, ಹೊಡೋಣ? ಹಾಂ, ಹೊಡೋಣಪ್ಪ. ಓಕೆ, ರೆಡಿನಾ? ಚಿನ್ನಿ ಬಾಯ್ ಬಾಯ್, ಚಿನ್ನಿ ಬಾಯ್ ಬಾಯ್.
ಮಗಳಿಗೆ ಬಾಯ್.
ಬಾಯ್.